ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಹೀಗ್ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ
ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಹೀಗ್ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ.
ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಈಗ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಅಮ್ ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ
ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಈಗ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಅಮ್ ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ.
ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಈಗ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಅಮ್ ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ
ನೋಡಿ, ಅಧಿಕಾರ ಹಂಚಿಕೆ ವಿಚಾರವಾಗಿಯೂ ಕೂಡ ಹಲವು ರೀತಿಯ ಚರ್ಚೆಗಳಾಗ್ತಾ ಇರುವಾಗ ಬಾಲಕೃಷ್ಣ, ಮಾಗಡಿಯ ಶಾಸಕ ಬಾಲಕೃಷ್ಣ ಮಾತಾಡಿರುವಂತದ್ದು ಅಧಿಕಾರ ಹಂಚಿಕೆ ಅನ್ನುವಂತಹ ವಿಚಾರ ನಂಬರ್ ಗೇಮ್ ಮೇಲೆ ನಿಂತಿಲ್ಲ ಅನ್ನುವಂತಹ ಮಾತನ್ನ ಇವರು ಹೇಳಿದ್ದಾರೆ. ಈಗ ಹೈಕಮಾಂಡ್ ನಿರ್ಧಾರವೇ ಅಂತಿಮ ಆಗುತ್ತೆ ಅನ್ನೋ ದಾಟಿಯಲ್ಲಿ ಇವರು ಹೇಳಿರೋದು. ಎಸ್, ಡಿಕೆಶಿ ಯಾರ ಬೆಂಬಲ ಕೋರುತ್ತಿಲ್ಲ, ಹೈಕಮಾಂಡ್ ತೀರ್ಮಾನವೇ ಅಂತಿಮ ಆಗಿರುತ್ತೆ, ಅಧಿಕಾರ ಹಂಚಿಕೆ ನಂಬರ್ ಗೇಮ್ ಮೇಲೆ ನಿಂತಿಲ್ಲ, ನನಗೆ ಬೆಂಬಲ ನೀಡಿ ಅಂತ ಡಿಕೆಶಿ ಸೂಚಿಸಿಲ್ಲ, ಶಾಸಕರ ಬೆಂಬಲ ಕೋರುವ ಕೆಲಸವೂ ನಡೆದಿಲ್ಲ, ಪಕ್ಷಕ್ಕೆ ಮುಜುಗರ ಆಗದಂತೆ ನಡೆದುಕೊಳ್ಳಿ, ಖುದ್ದು ಡಿಕೆಶಿ ಅವರೇ ಸೂಚಿಸಿದ್ದಾರೆ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ.
ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ ಕೊಡಬೇಕು ಹೈಕಮಾಂಡ್ ಅಂತ ಹೇಳಿದ್ದೀನಿ, ಅದು ಮಾಡಬೇಕು ಅದು.
ಈಗ mallikarjun kharge ಅವರು ಬೆಂಗಳೂರಿಗೆ ಬಂದಿದ್ದಾರೆ ಸರ್, ಏನೋ ಭೇಟಿ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಆ ತರ ಅಲ್ಲ, ನಾನು ಕ್ಯಾಶುವಲ್ ಭೇಟಿ ಮಾಡ್ತೀನಿ. ಈ ವಿಚಾರ ನಾನು ಹೇಳಿದ್ದೀನಿ, I am junior to speak regarding this issue. ಈ ವಿಚಾರದಲ್ಲಿ ಹೋಗಿ ನಾನು ನೀವು ಈಗ ಮಾಡಿ ಹಂಗ್ ಮಾಡಿ ಅಂತ ಕೇಳೋ ಮಟ್ಟಕ್ಕೆ ನಾನು ಹೋಗ್ಲಿಕ್ಕೆ ನಾನು ಅಮ್ ಜೂನಿಯರ್, ನನ್ನ ನನ್ನ ವ್ಯಾಪ್ತಿಗೆ ಮೀರಿದ್ದದು. ಹೈಕಮಾಂಡ್ ಪ್ರವೇಶ ಮಾಡಿ ಮಧ್ಯ ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಬೇಕು ಅಂತ ಮನವಿ ಮಾಡ್ತೀನಿ ಹೈಕಮಾಂಡ್ ಅಲ್ಲಿ. ಗೊಂದಲ ಆಗಿರೋದಕ್ಕೆ ಒಂದು ಅಂತಿಮ ತೆರೆ ಮಾಡ.